ಹಾಯ್, ಹಲೋ, ನಮಸ್ಕಾರ. ಈ ಒಂದು ಕ್ಲಾಸ್ನಲ್ಲಿ 30 ದಿನಗಳಲ್ಲಿ ಹೇಗೆ TETಯನ್ನು ಪಾಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ವಿಷಯವನ್ನು ಹಂಚಿಕೊಳ್ಳಲು ಬಂದಿದ್ದೀನಿ. ಎಲ್ಲರಲ್ಲಿ ಮೂಡುವ ಒಂದು ಪ್ರಶ್ನೆ ಏನಂತಂದರೆ, ಹೇಗಪ್ಪ 30 ದಿನಗಳಲ್ಲಿ TETಯನ್ನು ಪಾಸ್ ಮಾಡಬೇಕು ಅಂತ ಅನ್ನೋ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾದ್ರೆ ನೀವು ಕೊನೆಯ ತನಕ ಈ ಒಂದು ವಿಡಿಯೋವನ್ನು ಆಲಿಸಬೇಕಾಗತ್ತೆ. ಸೊ ಕೊನೆಯದಾಗಿ ಹೇಗೆ ಅಂತಂತಂದರೆ, ಇದಕ್ಕೆ ಇರ್ತಕ್ಕಂಥ ಒಂದು ಪಂಚಸೂತ್ರಗಳು ಅಥವಾ 5 ಸಲಹೆಗಳನ್ನು ನಾನು ನಿಮಗೆ ಹೇಳಲು ಬಯಸ್ತೀನಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಮಗೆ TETಯನ್ನು ಪಾಸ್ ಮಾಡಬೇಕು. ಏಕೆ ಮಾಡಬೇಕು ಅಂತಂತಂದರೆ, ಒಂದು ಗುರಿ ಐತಿ. ಎಷ್ಟು TETಯನ್ನು ಪಾಸ್ ಮಾಡಬೇಕಾದ್ರೆ ಮಿನಿಮಮ್ 90 ಮಾರ್ಕ್ಸ್ ನಮಗೆ ಬೇಕು. ಸೊ ಈ 90 ಮಾರ್ಕ್ಸನ್ನು ಅಥವಾ ಅದಕ್ಕಿಂತ ಹೆಚ್ಚಿನ ಮಾರ್ಕ್ಸನ್ನು ಹೆಂಗೆ ಪಡಿಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಎರಡನೇದಾಗಿ ಯೋಜನೆ ಇರಬೇಕು. TETಯನ್ನು ಪಾಸ್ ಸುಮ್ಮನೆ ಹೆಂಗೆ ಓದ್ರಾಯಿತು ಅಂತಂತಂದರೆ TET pass ಆಗಂಗಿಲ್ಲ. ಅದಕ್ಕೆ ಏನೇನನ್ನು ಓದಬೇಕು, ಯಾವ ವಿಷಯಗಳನ್ನು, ಯಾವ ಪುಸ್ತಕಗಳನ್ನು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾಲ್ಕನೇದಾಗಿ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳೆಂದರೆ ಪ್ರೀವಿಯಸ್ ಕ್ವಶನ್ ಪೇಪರ್ 2014ರಿಂದ 2024ರವರೆಗೆ ಅಲ್ಲಿಯ ತನಕ ಪ್ರೀವಿಯಸ್ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳು ಒಂದು ರೀತಿ ನೀಲಿ ನಕಾಶೆ ಇದ್ದಂಗೆ. ನೀವು ಏನು ಓದಿದ್ರೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓದಿಲ್ಲ ಅಂದರೆ ಅದು ವೇಸ್ಟ್ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ನಾವು ಇದು ಒಂದು ಪ್ರಮುಖವಾದ ವಿಷಯವಾಗಿದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಓದಲೇಬೇಕು. ಆಲ್ಮೋಸ್ಟ್ ಹೆಚ್ಚಿನ ಒಂದು ಪ್ರಶ್ನೆಗಳು ಬರುವುದೇ ಎಲ್ಲಿಂದ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ. ಸೊ ಯಾವ ರೀತಿ ಕ್ವಶನ್ ಕೇಳ್ತಾರೆ, ಯಾವ ರೀತಿ ಉತ್ತರವನ್ನು ಉತ್ತರಿಸಬೇಕು ಅಂತಂತ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಅದಾದ ನಂತರ ಐದನೇ ಒಂದು ಪಂಚಸೂತ್ರ ಅಂತಂದರೆ ಪುನರಾವರ್ತನೆ. ನಾವು ಇಷ್ಟೆಲ್ಲ ಓದಿರ್ತೀವಿ, ಓದ್ ಆದಮೇಲೆ ಹೆಂಗೆ ಅದನ್ನು ಪುನರಾವರ್ತನೆ ಮಾಡಿಲ್ಲ ಅಂದರೆ ನಾವು ಓದಿದ್ದು ವೇಸ್ಟ್ ಅರ್ಥ ಎಂದರ್ಥ. ಸೊ ಹಾಗಾಗಿ ನಾವೆಲ್ಲ ಏನೆಲ್ಲ ಓದಿರ್ತೀವಿ ಅದನ್ನು ಕೊನೆಗೆ 2 ಅಥವಾ 3 ಬಾರಿ ಇದನ್ನು ಪುನರಾವರ್ತನೆ ಮಾಡಬೇಕು, ಮನನ ಮಾಡಿಕೊಳ್ಬೇಕು. ಅಂದರೆ ಮಾತ್ರ ನಾವು ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಯಾರೆಲ್ಲ TETಯನ್ನು ಓದ್ತಿದ್ರಿ, ಫಸ್ಟ್ ಆಫ್ ಆಲ್ ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ, ಯಾವ ವಿಷಯಗಳನ್ನು ಓದಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತು ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಿ ಎಂದು ಹೇಳುತ್ತಾ ನಮಸ್ಕಾರ.